ಹಾಗಾದ್ರೆ ನನ್ನನ್ನು ಯಾಕೆ ಕರ್ದಿಲ್ಲ? ಪ್ರತಿ ಸಲ ಕರೆಯಕ್ಕಾಗಲ್ಲ.
ಬರ್ಬೇಕನ್ನೋ ಕಾಮನ್ ಸೆನ್ಸ್ ನಿನ್ಗಿಲ್ವಾ?
ಕರಿಬೇಕನ್ನೋ ಕಾಮನ್ ಸೆನ್ಸ್ ನಿನಗಿಲ್ವಾ?
ಕರ್ದ್ರೆ ನೀನೇನ್ ಬರ್ತೀಯಾ?
ಕರೆದ್ರೆ ತಾನೇ ಗೊತ್ತಾಗೋದು.
ಎಷ್ಟೇ ಇರೋದು ಅಷ್ಟೇ. ವರ್ಷ ವರ್ಷ ಕಿರಿಕ್ ಮಾಡ್ತಿರ್ತೀಯ ಕಣ.
ನೀನೇನ್ ಮಾಡೋದೇ ಇಲ್ವಾ?
ಈ ವರ್ಷ ನೀನೇ ಶುರು ಮಾಡಿದ್ದು.
ನಾನೇ ಶುರು ಮಾಡಿದ್ದು. ಏನ್ ಇವಾಗ?
ಶೋ! ಯಾಕೆ ಇವತ್ತು ಇಷ್ಟೊಂದು ಗಲಾಟೆ ಮಾಡ್ತಿದ್ದೀರಾ? ಏನಾಯ್ತು ನಿಮ್ಗೆಲ್ಲ? ಹಾ?
ಅಕ್ಕ, ನೀವು ಮಧ್ಯದಲ್ಲಿ ಬರ್ಬೇಡಿ. ನಮ್ ಕಷ್ಟ ನಮಗೆ. ನಮ್ಮಮ್ಮನೂ ಬರ್ಬೋದಿತ್ತಲ್ಲ, ಯಾಕೆ ಬರ್ಲಿಲ್ಲ? ಚಿಕ್ಕೋರ್ ಮಧ್ಯದಲ್ಲಿ ದೊಡ್ಡೋರ್ ಬರ್ಬಾರ್ದು. ಇಲ್ಲಿಂದ ಹೋಗಿ ನೀವು.
ವಿಷಯ ಏನು ಅಂತ ಹೇಳು. ನೀನೊಂದ್ ಹೇಳೋದು, ಇವ್ರೊಂದ್ ಹೇಳೋದು, ಯಾರು ಸರಿ ಯಾರು ತಪ್ಪು ಅಂತ ಗೊತ್ತಾದ್ರೆ ತಾನೇ ಏನಾದ್ರೂ ಒಂದ್ ಮಾಡೋದು. ಸುಮ್ನೆ ನೀವ್ ನೀವೇ ವಟ ವಟ ಅಂತಿದ್ರೆ ಯಾರಾದ್ರೂ ಏನಾಯ್ತು ಅಂತ ಹೇಳಿ.
ಶಾಂತಿ ಅಕ್ಕ, ನಾವೇನು ಮಾಡಿಲ್ಲ. ನಮ್ಮ ಮನೆಗೂ ನಾವ್ ಯಾವತ್ತೂ ಯಾರ ಹತ್ರನೂ ಭಿಕ್ಷೆ ಬಿಡಲ್ಲ. ಅವ್ರವ್ರಿಗೆ ಹೇಗ್ ಸಾಧ್ಯ ಆಗುತ್ತೋ ಹಾಗೆ ಶೇರ್ ಮಾಡಿದೀವಿ. ಒಬ್ಬೊಬ್ರಿಗೆ ಗಿಫ್ಟ್ ಕೊಡಕ್ ಆಗಲ್ಲ ಅಂತ ಈಗ ಪ್ಲಾನ್ ಮಾಡಿದೀವಿ.
ಇದೆ.
ಏನ್ ವಿಷಯ ಅಂತ ಕೇಳ್ತಿದಾರೆ ತಾನೆ, ಅದನ್ನ ಹೇಳು. ಶಾಂತಿ ಅಕ್ಕ, ನಾಡಿದ್ದು ನಮ್ ಕ್ಲಾಸ್ ಟೀಚರ್ದು ಬರ್ತಡೆ. ಅದಕ್ಕೆ ಎಲ್ರು ಸೇರಿ ಏನಾದ್ರೂ ಗಿಫ್ಟ್ ಕೊಡೋಣ, ಕೊಡೋ ಗಿಫ್ಟ್ ಮನೆಗೆ ಯೂಸ್ ಆಗ್ಲಿ ಅಂತ ಡಿಸೈಡ್ ಮಾಡಿದ್ವಿ.
ಲಾಸ್ಟ್ ಟೈಮು ಏನೋ ಕೊಡಕ್ ಹೋಗಿ ಇನ್ನೇನೋ ಕೊಟ್ಬಿಟ್ಟಿದೀವಿ. ಮೊದ್ಲಿಂದಾನು ಹೇಳ್ತಾ ಇದ್ದೀನಿ, ಎರಡ್ ಸಾವಿರ ಎಲ್ರಿಗೂ ಕೊಡಕ್ಕಾಗಲ್ಲ ಅಂತ. ನನ್ ಮಾತೇ ಕೇಳ್ತಾ ಇಲ್ಲ.
ಅದನ್ನ ಅವರೇ ಡಿಸೈಡ್ ಮಾಡಿದ್ದಾರೆ. ಯಾರಿಗೂ ಹೇಳಿಲ್ಲ ಅಕ್ಕ. ದುಡ್ಡು ಮಾತ್ರ ಎಲ್ರಿಗೂ ಒಂದೇ ತರ ಅಂತಿದ್ದಾರೆ. ಕೆಲವ್ರ ಹತ್ರ ಇರಲ್ಲಕ್ಕ, ಏನ್ ಮಾಡ್ತಾರೆ? ನೋಡ್ಕೊಂಡು ಹೇಳ್ಬೇಕು ತಾನೆ. ಇವ್ರು ಬೇಕಾದಾದ್ರೆ ಹೇಳ್ಬಿಟ್ರೆ ಇವನು ಸುಮ್ಮನೆ ಇರ್ತಾನ?
ಹೋದ್ ವರ್ಷನೂ ಇದೇ ತರ ಹಠ ಮಾಡಿದ್ರಿ. ಕೊನೆಗೆ ನಾನ್ ತಾನೇ ಹೇಳಿದ್ದು ಫ್ಯಾನ್ ಕೊಡಿ ಅಂತ. ಐದಾರು ಸಾವಿರ ರೂಪಾಯಿದೆ ಕೊಡ್ಬೇಕು ಅಂತ ಯಾಕೆ ಹಠ ಮಾಡ್ತೀರಾ? ಅವಳು ಹೇಳ್ದಾಗೆ ಇವಳ ಹತ್ರ ದುಡ್ಡಿರ್ಬೋದು, ಅವಳ ಹತ್ರ ಇಲ್ದೇ ಇರ್ಬೋದು. ಎಲ್ರೂ ಸೇರ್ಕೊಂಡು ಒಟ್ಟಿಗೆ ಚರ್ಚೆ ಮಾಡಿ ಡಿಸೈಡ್ ಮಾಡಿ. ಇಷ್ಟೇ ಕೊಡ್ಬೇಕು ಅಂತ ಹೇಳೋದ್ ತಪ್ಪು. ಅದ್ ಸರಿ, ಈ ಸಲ ಏನ್ ಕೊಡ್ಬೇಕು ಅನ್ಕೊಂಡಿದ್ದೀರಾ?
ನನಗ್ ಕೊಡೋದಕ್ಕೇನು ಇಲ್ಲ ಅಕ್ಕ. ಸ್ವಲ್ಪ ಮನೆಯಲ್ಲಿ ಹಠ ಮಾಡಿದ್ರೆ ಕೊಟ್ಟೆ ಕೊಡ್ತಾರೆ. ಇವ್ರು ಯಾರು ನನ್ನ ಚರ್ಚೆ ಕರ್ದೇ ಇಲ್ಲ. ಒಂದ್ ಮಾತ್ ಕೇಳ್ಬೋದಿತ್ತಲ್ಲ, ವಾಷಿಂಗ್ ಮಿಷಿನ್ ಕೊಡ್ಬೋದು ಬೇಡವಾ ಅಂತ.
ಏಯ್, ನಾವ್ ಕೇಳಲ್ಲ ಕಣೋ. ಏನೇ ಇವಾಗ ನಿನ್ಗೇನ್ ಗೊತ್ತಾ ಅವ್ರಿಗೇನ್ ಅವಶ್ಯಕತೆ ಇದೆ ಅಂತ? ನಾನು ಅವಳು ಹೋಗಿ ಕೇಳಿ ನೋಡ್ಕೊಂಡ್ ಬಂದಿದ್ದೀವಿ. ಸರ್ ಮನೆಗೆ ಹೋಗೋಣ ಅಂದಾಗ ನಾನ್ ಬರಲ್ಲ, ನನ್ನನ್ ಕರಿಬೇಡಿ ಅಂದಿದ್ ನೀನೇ ತಾನೇ?
ಅಕ್ಕ, ಇವನ್ ಪ್ರಾಬ್ಲಮ್ ಏನ್ ಗೊತ್ತಾ? ನಾ ಫ್ರಿಡ್ಜ್ ಅಂದ್ರೆ ಇವನ್ ವಾಷಿಂಗ್ ಮಿಷಿನ್ ಅಂತಾನೆ, ನಾ ವಾಷಿಂಗ್ ಮಿಷಿನ್ ಅಂದ್ರೆ ಇವನ್ ಫ್ರಿಡ್ಜ್ ಅಂತಾನೆ. ಬೇರೆ ಉಲ್ಟಾ ಹೊಡಿತಾನೆ. ಕೊನೆಗೆ ಅದು ಬೇಡ ಇದು ಬೇಡ ಅಂತ ಹೇಳಿ ಏನು ಕೊಡದೆ ಮಾಡ್ತಾನೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಕೈ ಕಟ್ಕೊಂಡು ತೆಪ್ಪಗೆ ನಿಂತ್ಕೊಂತಾನೆ.
ಅಕ್ಕ, ಇವ್ರು ಪ್ರತಿ ಸಲ ಸರ್ ಬೇಜಾರ್ ಮಾಡ್ತಾರೆ. ಹೀಗೆ ಇವ್ರು ಜಗಳ ಆಡಿದ್ರೆ ಅವ್ರಿಗೆ ಗಿಫ್ಟ್ ತಗೋರ್ಗೆ ಹೇಗ್ ಮನ್ಸ್ ಬರುತ್ತೆ? ಏನೇ ಕೊಟ್ರು ಪ್ರೀತಿಯಿಂದ ಕೊಡ್ಬೇಕಲ್ವಾ? ಅದು ಚಿಕ್ಕದೇ ಇರ್ಬೋದು, ಅದು ದೊಡ್ಡದೇ ಇರ್ಬೋದು. ನನ್ಗಂತೂ ಇವ್ರ ಜೊತೆ ಸೇರ್ಕೋದು ಏನು ಕೊಡ್ಬೋದು ಅಂತ ಅನ್ಸಕ್ಕೆ ಶುರು ಆಗಿದೆ. ಅದಕ್ಕೆ ಇನ್ಮೇಲೆ ಸಪ್ರೇಟ್ ಕೊಡ್ತೀನಿ.
ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ನಿಮ್ಗೆ ಯಾರಿಗೂ ಬುದ್ಧಿನೇ ಇಲ್ಲ. ಮನೇಲಿ ಯಾರ್ಯಾರ ಪರಿಸ್ಥಿತಿ ಹೇಗಿರುತ್ತೋ, ಎರಡ್ ಸಾವಿರನೇ ಕೊಡ್ಬೇಕು ಮೂರ್ ಸಾವಿರನೇ ಕೊಡ್ಬೇಕು ಅಂತ ನೀವ್ ನೀವೇ ಯಾಕೆ ಡಿಸೈಡ್ ಮಾಡ್ತೀರಾ? ಯಾರ್ಯಾರಿಗೆ ಎಷ್ಟೆಷ್ಟು ಸಾಧ್ಯನೋ ಅಷ್ಟಷ್ಟೇ ಕೊಡಿ. ಹ್ಮ್ ನೀನ್ ಎಷ್ಟ್ ಕೊಡ್ತೀಯಾ?
ಸಾವಿರ ಕೊಡ್ತೀನಿ, ಅದಕ್ಕೂ ಮನೇಲಿ ಬೈತಾರೆ.
ಓಕೆ, ಪರವಾಗಿಲ್ಲ ಬಿಡು. ಮತ್ತೆ ನೀನ್ ಎಷ್ಟ್ ಕೊಡ್ತೀಯಾ?
ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತೀನಿ.
ಎಲ್ರಿಗೂ ಎರಡೆರಡ್ ಸಾವಿರ ರೂಪಾಯಿ ಕೊಡ್ಬೇಕು ಅಂತಿದ್ದೆ, ನೀನೇ ತೌಸಂಡ್ ಫೈವ್ ಹಂಡ್ರೆಡ್ ಅಂತಿದ್ಯಾ? ಇರ್ಲಿ ಬಿಡು. ಮತ್ತೆ ನೀನ್ ಎಷ್ಟ್ ಕೊಡ್ತೀಯಾ?
Two thousand.
Okay, good. ಮತ್ತೆ ಪುಟ್ಟಿ, ನೀನ್ ಎಷ್ಟ್ ಕೊಡ್ತೀಯಾ?
Five hundred.
Good. ನೀನು?
Six hundred.
ನೀನು?
Two hundred.
ನೀನ್ ಎಷ್ಟ್ ಕೊಡ್ತೀಯಾ?
ಫೈವ್ ಹಂಡ್ರೆಡ್ ಕೊಡ್ತೀನಿ.
ಓಕೆ. ಆ ನಿಮ್ ಸರ್ಗೆ ಏನ್ ಗಿಫ್ಟ್ ಕೊಡ್ಬೇಕು ಅಂತ ನಾನ್ ಡಿಸೈಡ್ ಮಾಡ್ತೀನಿ. ಅದನ್ನ ನೀವೆಲ್ಲರೂ ಪ್ರೀತಿಯಿಂದ ತಗೊಂಡೋಗ್ ಕೊಡ್ಬೇಕು, ಓಕೆನಾ?
ನಾನು ಯಾವಾಗ ಹೇಳ್ದೆ? ನಾನು ಹೇಳಿಲ್ಲ, ನಾನು ಹೇಳಿ ನಗಬಾರ್ದು, ನಕ್ರೆ ಬೀಳುತ್ತೆ ನಿಮ್ಗೆ. ಸೀರಿಯಸ್ ಬಿಡು, ಕೈ ಬಿಡು. ಹಾ, ನಾನು ಹೇಳಿಲ್ಲ, ನಾನು ಇಲ್ಲ, ನಾನು ಯಾವಾಗ ಹೇಳ್ದೆ? ಇಲ್ಲ, ನಾನು ಹೇಳಲಿಲ್ಲ, ನಾನು ಹೇಳಿಲ್ಲ. ಆ ಥರ. ಹ್ಮ್ ಆ ಥರ ಬೇಕು ನಂಗೆ, ರಿಯಾಕ್ಷನ್ಸ್ ಬೇಕು. ಡಮ್ಮಿ ಫೇಸ್ ಇಟ್ಕೋಬೇಡ.
ಬರ್ಬೇಕಂತ ಕಾಮನ್ ಸೆನ್ಸ್ ನಿಂಗಿಲ್ವಾ?
ಬರ್ಬೇಕನ್ನೋ ಜೋರು ಹೇಳು.
ಬರ್ಬೇಕಂತ ಬರ್ಬೇಕಂತ ಬರ್ಬೇಕಂತ
ಬರ್ಬೇಕನ್ನೋ ಕಾಮನ್ ಸೆನ್ಸ್ ನಿಂಗಿಲ್ವಾ?
ಅವಳು ಜೋರಾಗಿ ಹೇಳ,
ಬರ್ಬೇಕನ್ನೋ ಕಾಮನ್ ಸೆನ್ಸ್ ನಿಂಗಿಲ್ವಾ?
ಇನ್ನು ಜೋರು ಜಗಳಾಡು
ಬರ್ಬೇಕಂತ ಕಾಮನ್ ಸೆನ್ಸ್ ನಿಂಗಿಲ್ವಾ?
ಅಂತ ಇಲ್ಲ ಅನ್ನು.
ಬರ್ಬೇಕಂತ
ಬರ್ಬೇಕನ್ನೋ.
ಬರ್ಬೇಕನ್ನೋ ಕಾಮನ್ ಸೆನ್ಸ್ ನಿಂಗಿಲ್ವಾ?
ಇನ್ನು ಜೋರು, ಇನ್ನು ಜೋರು
ಬರ್ಬೇಕಂತ ಕಾಮನ್ ಸೆನ್ಸ್ ನಿಂಗಿಲ್ವಾ?
ಅಂತ ಅಂತ ಬರಲ್ಲ ಅನ್ನು. ಜೋರು ಜೋರು,
ಬರ್ಬೇಕನ್ನೋ ಕಾಮನ್ ಸೆನ್ಸ್ ನಿಂಗಿಲ್ವಾ?
ಇನ್ನು ಜೋರು, ಇನ್ನು ಜೋರು, ಇನ್ನು ಜೋರು. ಇರಿ ಸರ್, ಅವಳಿಗೆ ಎಕ್ಸ್ಪ್ರೆಷನ್ ಬರೋದೇ ಮಾಡೋದು ಬೇಡ, ಡಮ್ಮಿ ಮಾಡ್ತಿರ್ತಲ್ಲ ಯಾವಾಗ್ಲೂ.
ಬರ್ಬೇಕನ್ನೋ ಕಾಮನ್ ಸೆನ್ಸ್ ನಿನ್ಗಿಲ್ವಾ?
ಇನ್ನು ಜೋರು, ಇನ್ನು ಜೋರು.
ಬರ್ಬೇಕಂತ ಕಾಮನ್ ಸೆನ್ಸ್ ನಿನ್ಗಿಲ್ವಾ?
ಅನ್ನೋ ಉಸಿರಾಡ್ತಾ ಇರಿ ಜೋರಾಗಿ.
ರೋಲಿಂಗ್
ಎಲ್ಲಿದೆ ಪುನೀತ್ ಲಾಸ್ಟ್? ಎಲ್ಲಿ ನೋಡ್ತಾ ಇದ್ರಿ ಇಬ್ರು? ಹಾ, ಅಲ್ಲಿ ನೋಡ್ತಾ ಇರಿ ಇಬ್ರು. ಬಾಯ್ ನಿಲ್ಸು ಫಸ್ಟ್. ಜೋರಾಗಿ ಕೋಪದಲ್ಲಿರು, ಕೋಪದಲ್ಲಿರು ಯಶಸ್ವಿನಿ. ಆಕ್ಷನ್
ಬರ್ಬೇಕನ್ನೋ ಕಾಮನ್ ಸೆನ್ಸ್
ರೋಲಿಂಗ್.
ಆಕ್ಷನ್.
ಕರ್ದ್ರೆ ನೀನೇನ್ ಬಂದ್ಬಿಡ್ತೀಯಾ?
ಕರೆದು ನೋಡಿದ್ರೆ ತಾನೇ ಗೊತ್ತಾಗೋದು.
ಕರೆದ್ ನೋಡ್ರೆ ತಾನೇ ಗೊತ್ತಾಗೋದು.
ನೋಡ್ರೆ ಅಲ್ಲ, ನೋಡಿದ್ರೆ ನೋಡಿದ್ರೆ
ಕರೆದ್ ನೋಡ್ರೆ ತಾನೇ ಗೊತ್ತಾಗೋದು. ನೋಡಿದ್ರೆ ಕರೆದ್ ನೋಡಿದ್ರೆ ತಾನೇ ಗೊತ್ತಾಗೋದು.
ಹೇಳಿ ಬೇಡ.
ಕರೆದ್ ನೋಡ್
ಕರ್ದ್ ನೋಡಿದ್ರೆ ತಾನೇ ಗೊತ್ತಾಗೋದು.
ಕರೆದ್ ನೋಡಿದ್ರೆ ತಾನೇ ಗೊತ್ತಾಗೋದು.
ಕರೆದ್ ನೋಡಿದ್ರೆ ತಾನೇ ಗೊತ್ತಾಗೋದು.
ರಾಗ ಎಳಿಬೇಡ. ಬಿಫೋರ್ ಅಲ್ಲಿದ್ದೆ.
ಕರೆದ್ ನೋಡಿದ್ರೆ ಕರೆದ್ ನೋಡಿದ್ರೆ ತಾನೇ ಗೊತ್ತಾಗೋದು. ಕರೆದ್ ನೋಡಿದ್ರೆ ತಾನೇ ಗೊತ್ತಾಗೋದು.
ಹೇಳ್ಕೊ
ಕರೆದು ನೋಡಿದ್ರೆ ಗೊತ್ತಾಗೋದು. ಕರೆದ್ ನೋಡಿದ್ರೆ ಗೊತ್ತಾಗೋದು ತಾನೆ.
ಕರೆದ್ ನೋಡಿದ್ರೆ ತಾನೇ ಗೊತ್ತಾಗೋದು.
ಕರೆದ್ ನೋಡಿದ್ರೆ ತಾನೇ ಗೊತ್ತಾಗೋದು. ಕರೆದ್ ನೋಡಿದ್ರೆ ತಾನೇ ಗೊತ್ತಾಗೋದು.
ಹೇಳ್ಕೊ ಇನ್ನೊಂದ್ಸಲ.
ಕರ್ದ್ ನೋಡಿದ್ರೆ ಕರ್ದ್ ನೋಡಿದ್ರೆ ಕರ್ದ್ ನೋಡಿದ್ರೆ ತಾನೇ ಗೊತ್ತಾಗೋದು.
ನೀವು ಯಾರು ಹೇಳ್ಬೇಡ, ಅವನೇ ಹೇಳ್ತಾನೆ. ಹಾ, ಸಪ್ರೇಟ್ ಮಾಡು ಎಲ್ಲ, ತಿನ್ನು ಅಲ್ಲಿ ಇಲ್ಲಿ ಆಯ್ಕೊಂಡು
ಕರ್ದ್ ನೋಡಿದ್ರೆ ತಾನೇ ಗೊತ್ತಾಗೋದು. ಕರ್ದ್ ನೋಡಿದ್ರೆ ತಾನೇ ಗೊತ್ತಾಗಿದ್ದು.
ನೋಡು.
ಗೊತ್ತಾಗಿದ್ದಲ್ಲ.
ಒಂದೊಂದ್ಸಲ ಒಂದೊಂದ್ಸಲ ಹೇಳ್ತಾನೆ ಅವನು.
ಕರ್ದ್ ನೋಡಿದ್ರು ಗೊತ್ತಾಗ ಕರ್ದು ನೋಡಿದ್ರೆ ತಾನೇ ಗೊತ್ತಾಗೋದು.
ಹಾ, ಕರ್ದ್ ನೋಡಿದ್ರೆ ತಾನೇ
ಗೊತ್ತಾಗೋದು. ಕರ್ದು ನೋಡಿದ್ರು ತಾನೇ ಗೊತ್ತಾಗೋದು.
ಕರ್ದ್ ನೋಡಿದ್ರೆ ತಾನೇ
ನೋಡಿದ್ರೆ ಕರ್ ಕದ್ದು ನೋಡಿ ಕರ್ದ್ ನೋಡಿದ್ರೆ ಕರ್ದು ನೋಡಿದ್ದು ಗೊತ್ತಾದ್ರೆ ತಾನೇ.
ಕರ್ದಲ್ಲ, ಕರ್ದು
ನೋಡಿ ನೋಡಿ, ಅವನ ಹಣೆ ಬರೋಣ ಅವನೇ ನೋಡ್ಲಿ, ಎಲ್ಲ ಮೇಕಿಂಗ್ ಅಲ್ಲಿ ಹಾಕ್ತೀನಿ.
ಕರ್ದು ನೋಡಿದ್ರೆ ತಾನೇ ಗೊತ್ತಾಗೋದು. ಕರ್ದ್ ನೋಡಿದ್ರೆ ತಾನೇ
ನೋಡ್ಬೇಕು ಹಣೆ ಬರೋಣ
ಕರ್ದು ನೋಡಿದ್ರೆ ಕರ್ದು ನೋಡಿದ್ರೆ ತಾನೇ ಗೊತ್ತಾಗೋದು.
ಗೊತ್ತಾಗೋದು.
ಕರ್ದು ನೋಡ್ರೆ ತಾನೇ ಗೊತ್ತಾಗೋದು.
ನೋಡ್ರೆ ಅಲ್ಲ, ಕರ್ದು ನೋಡಿದ್ರೆ ತಾನೇ ಗೊತ್ತಾಗೋದು.
ನೋ ಕದ್ದು ನೋಡಿದ್ರೆ ತಾನೇ ಗೊತ್ತಾಗೋದು.
ಕರ್ದಲ್ಲ, ಕರ್ದು ಕರ್ದು
ಕರ್ದು ಕರ್ದು ನೋಡಿದ್ರೆ ತಾನೇ
ನೋಡಿ. ಅದ್ರಲ್ಲಿ ಎಷ್ಟು ಡಿಫ್ರೆಂಟ್ ವೆರೈಟಿಯಾಗಿ ಮಾಡ್ಕೋತಾನೆ ನೋಡಿ.
ಕರ್ದು ನೋಡಿದ್ರೆ ತಾನೇ ಗೊತ್ತಾಗೋದು.
ಕರ್ದು ನೋಡಿದ್ರೆ ತಾನೇ ಗೊತ್ತಾಗೋದು.
ರಾಗ ಎಳಿಬೇಡ.
ಕರ್ದು
ಕರ್ದು ನೋಡಿದ್ರೆ ತಾನೇ ಗೊತ್ತಾಗೋದು.
ಕರ್ದು ನೋಡ್ರೆ ತಾನೇ ಗೊತ್ತಾಗೋದು.
ನೋಡ್ರು ಅಲ್ಲ, ಬಂದ್ಬಿಡ್ತೀಯಾ?
ನೋಡಿದ್ರೆ
ಏನು ಪುನೀತಾ,
ಕರ್ದ್ರೆ ತಾನೇ ಗೊತ್ತಾಗೋದು.
ತಕ್ಷಣ ನೀನೇನ್ ಬಂದ್ಬಿಡ್ತೀಯಾ?
ಏನು ಕ್ಯಾಮ್ರಾ ಹಿಡ್ಕೊಂಡು ಆಟ ಆಡ್ತೀಯಾ?
ಕರ್ದ್ರೆ ತಾನೇ ಗೊತ್ತಾಗೋದು.
ನಿಂಗೆ
ಎಷ್ಟು ಹೇಳಿದ್ರು ಅಷ್ಟೇ
ಎಷ್ಟು ಹೇಳುದು ಅಷ್ಟೇ.
ನಿಂಗೆ,
ನಿಂಗೆ ಎಷ್ಟು ಹೇಳುದು ಅಷ್ಟೇ.
ಎಷ್ಟು ಹೇಳಿದ್ರು ಅಷ್ಟೇ ನಿಂಗೆ, ಎಷ್ಟು ಹೇಳಿದ್ರು ಅಷ್ಟೇ ಅಷ್ಟೇ.
ನಿಂಗೆ ನೀನ್ ಎಷ್ಟು ಹೇಳಿಷ್ಟು
ಮೋಹಿತಾ ಆಟ ಆಡಬೇಡ. ನಿಂಗೆ ಎಷ್ಟು ಹೇಳಿದ್ರು ಅಷ್ಟೇ ನಿಂಗೆ, ಎಷ್ಟು ಹೇಳಿದ್ರು
ನಿಂಗೆ ಎಷ್ಟು ಹೇಳೋದು ಅಷ್ಟೇ. ನಿಂಗೆ ಎಷ್ಟು ಹೇಳೋದು
ಕೈ ಎಳಿಸ್ಬೇಡ.
ಎಷ್ಟು ಹೇಳಿದ್ರು ಅಷ್ಟೇ ನಿಂಗೆ, ಎಷ್ಟು ಹೇಳಿದ್ರು ಅಷ್ಟೇ.
ಎಷ್ಟು ಹೇಳೋದು ಅಷ್ಟೇ. ನಿಂಗೆ ಎಷ್ಟು ಹೇಳೋದು ಅಷ್ಟೇ.
ಜೋರಾಗಿ ಹೇಳು, ನಿಂಗೆ ಎಷ್ಟು ಹೇಳಿದ್ರು ಅಷ್ಟೇ.
ಅಷ್ಟೇ.
ರೆಡಿ, ಅವಳ್ದನ್ ಮಾಡು.
ಈ ವರ್ಷ ನೀನೇ ಶುರು ಮಾಡಿದ್ದು. ಈ ವರ್ಷ ನೀನೇ ಶುರು ಮಾಡಿದ್ದು.
ಹೌದು, ಕೈ ನೋಡ್ಕೋ ಅಲ್ಲಿಯ, ಕೈ ನೋಡ್ಕೋ.
ಹೌದು, ನಾನೇ ಸುಮ್ನೆ.
ಈ ವರ್ಷ ನೀನೇ ಶುರು ಮಾಡಿದ್ದು.
ಮೊಕ ನೀನ್ ಬಗ್ಗಿಸ್ಬೇಡ ಕಣೋ.
ಈ ವರ್ಷ ನೀನೇ ಶುರು ಮಾಡಿದ್ದು.
ನಾನೇ ಶುರು ಮಾಡಿದ್ದು. ಹೌದು, ಏನಿವಾಗ?
ಅಲಿಯಾ ಚೆನ್ನಾಗಿ ಮಾಡು, ಡಬ್ಬ ಥರ ಮಾಡ್ಬೇಡ ಆಕ್ಟಿಂಗು, ಸ್ವಲ್ಪ ಓಪನ್ ಅಪ್ ಆಗು.
ನೀನೇ ಶುರು ಮಾಡಿದ್ದು ಈ ವರ್ಷ, ನೀನೇ ಶುರು ಮಾಡಿದ್ದು
ನೀ- ನೀನೇ ಶುರು ಮಾಡಿದ್ದು, ಅದು ಬರಬೇಕು ಕುತ್ತಿಗೆನು ಕೈನು ಮಾಡು ಒಂದ್ಸಲಿ.
ಈ ವರ್ಷ, ನೀನೇ ಶುರು ಮಾಡಿದ್ದು ಈ ವರ್ಷ ನೀನೇ ಶುರು ಮಾಡಿದ್ದು.
ಇನ್ನೂ ಜೋರು ಜೋರು ಹೇಳು, ನೀನೇ ಶುರು ಮಾಡು, ಜೋರು ಹೇಳು.
ನಾನೇ ಶುರು ಮಾಡಿದ್ದು. ಏನಿವಾಗ?
ನೀನೇ ಶುರು ಮಾಡಿದ್ದು.
ಕುತ್ತಿಗೆನು ಬರಲಿ,
ಈ ವರ್ಷ
ನೀನೇ ಶುರು ಮಾಡಿದ್ದು.
ಜೋರು.
ಈ ವರ್ಷ ನಾನೇ ಶುರು
ಶುರು ಒತ್ತಬೇಕು,
ಈ ವರ್ಷ ನೀನೇ ಶುರು ಮಾಡಿದ್ದು.
ಹಂಗ್ ಬರಬಾರ್ದು.
ನಾ ಹೌದು, ನಾನೇ ಶುರು ಮಾಡಿದ್ದು.
ಶುರು ಮಾಡಿದ್ದು.
ನೀನೇ ಶುರು ಮಾಡಿದ್ದು,
ನಿಂಗೇನು?
ನೀನೇ ಶುರು ಮಾಡಿದ್ದು.
ಒತ್ತು ಶುರು ಮಾ ಹಾ ನೋಡಲ್ಲಿ, ನೋಡ ಅವಳನ್ನ ಫಸ್ಟು ಶುರು ಮಾಡಿದ್ದು.
ಈ ವರ್ಷ ನೀನೇ ಶುರು ಮಾಡಿದ್ದು. ಈ ವರ್ಷ ನೀನೇ ಶುರು ಮಾಡಿದ್ದು.
ಕೋಪ, ಕಣ್ಣು ದೊಡ್ಡದು
ಈ ವರ್ಷ ನೀನೇ ಶುರು ಮಾಡಿದ್ದು.
ದೋ
ಈ ವರ್ಷ ನೀನೇ ಶುರು ಮಾಡಿದ್ದು.
ನಾನೇ ಈ ವರ್ಷ ನೀನೇ
ಶುರು ಮಾಡಿದ್ದು,
ಶುರು ಮಾಡಿದ್ದು.
ಮಾಡಿದ್ದು.
ಶುರು ಮಾಡಿದ್ದು. ಕೈ ತಗೋ.
ಈ ವರ್ಷ ನೀನೇ ಶುರು ಮಾಡಿದ್ದು.
ಅವ್ಳು ನೋಡಲ್ಲಿ ಫಸ್ಟ್ ಅಬ್ಸರ್ವ್ ಮಾಡು.
ಶುರು ಮಾಡಿದ್ದು ಏನಿವಾಗ?
ಈ ವರ್ಷ ನೀನೇ ಶುರು ಮಾಡಿದ್ದು. ಈ ವರ್ಷ ನೀನೇ ಶುರು ಮಾಡಿ
ಅಲ್ಲಿ
ನಾನೇ ಶುರು ಮಾಡಿದ್ದು ಏನಿವಾಗ?
ಈ ವರ್ಷ ನೀನೇ ಶುರು ಮಾಡಿದ್ದು.
ತಲೆ ತಿನ್ಬೇಡ.
ಈ ವರ್ಷ ನೀನೇ ಶುರು ಮಾಡಿದ್ದು.
ಶುರು ಮಾಡಿದ್ದು ನೀಟಾಗಿ ಹೇಳು.
ನಾನೇ ಶುರು ಮಾಡಿದ್ದು ಏನಿವಾಗ?
ಹೇಳಿವಾಗ
ಈ ವರ್ಷ ನೀನೇ ಶುರು ಮಾಡಿದ್ದು.
ಶುರು ಮಾಡಿರೋದು ಹಿಂಗ್ ಬರ್ಬೇಕು ಕೈ, ಅದಕ್ಕೆ ಶುರುಗೆ ಹಿಂಗ್ ಬರ್ಬೇಕು. ಶುರು ಮಾಡಿರೋದು
ನೀನೇ ಶುರು ಮಾಡಿರೋದು.
ಹಿಂಗ್ ಬರ್ಬೇಕು ಮೇಲಿಂದ.
ಈ ವರ್ಷ ನೀನೇ ಶುರು ಮಾಡಿರೋದು.
ಈ ವರ್ಷ ನೀನೇ ಶುರು ಮಾಡಿದ್ದು. ಈ ವರ್ಷ ನೀನೇ ಶುರು ಮಾಡಿದ್ದು.
ನಾನೇ ನಾನೇ ಶುರು ಮಾಡಿದ್ದು.
ಈ ವರ್ಷ ನೀನೇ ಶುರು ಮಾಡಿದ್ದು.
ಬ ಶುರುಗೆ ನಿನ್ನ ಕೈ ಮ್ಯಾಚ್ ಆಗ್ಬೇಕು.
ಏನಿವಾಗ?
ಮಾಡು,
ಈ ವರ್ಷ ನಾನೇ ಶುರು ನಾನೇ ಶುರು ಮಾಡಿದ್ದು ಏನಿವಾಗ?
ಈ ವರ್ಷ ನೀನೇ ಶುರು ಮಾಡಿದ್ದು.
ಇನ್ನೂ ಜೋರು, ಕಣ್ಣು ದೊಡ್ಡದು.
ಈ ವರ್ಷ ನೀನೇ ನಾನೇ ಶುರು ಮಾಡಿದ್ದು.
ರೆಡಿ,
ಏನಿವಾಗ?
ಶುರು ಮಾಡಿದ್ದು.
ಇನ್ನೂ ಜೋರು. ಕೈ ಕೈ ಅಲಿಯ ಆಕ್ಷನ್.
ರೋಲಿಂಗ್
ಈ ವರ್ಷ ನೀನೇ ಶುರು ಮಾಡಿದ್ದು.
ನಾನೇ ಶುರು ಮಾಡಿದ್ದು.
ಈ ವರ್ಷ ನೀನೇ ಶುರು ಮಾಡಿದ್ದು.
ಈ ವರ್ಷ ನಾನೇ ಶುರು
ಹೌದು, ನಾನೇ ಶುರು ಮಾಡಿದ್ದು.
ಹೌದು, ನಾನೇ ಶುರು ಹೌದು ನಾನೇ ಶುರು ಮಾಡಿದ್ದು.
ತಲೆ ಎಲ್ಲ
ಏನಿವಾಗ?
ಮ್ಯಾಮ್, ನಮ್ ಸ್ಟಾರ್ಟಿಂಗ್ ಏನು?
ಹೌದು, ನಾನೇ ಶುರು
ನನಗೆ ಗೊತ್ತಿಲ್ಲ ಏನು ಅಂತ.
ಈ ವರ್ಷ ನೀನೇ ಶುರು ಮಾಡಿದ್ದು.
ಕನ್ನಡ ಬರ್ದಿದ್ರೆ ಮನೆಗೆ ಹೋಗಿ ಕೂತ್ಕೊಳ್ಳಿ,
ಈ ವರ್ಷ ನಾನೇ
ಈ ವರ್ಷ
ಬೇರೆ ಭಾಷೆ ಇಂಗ್ಲಿಷ್ ಮಾತಾಡ್ಕೊಂಡು ಕೂತ್ಕೊಂಡ್ಬಿಡಿ.
ನೀನೇ ಶುರು ಮಾಡಿದ್ದು.
ನಾನು ನಿಮ್ಗೆ ಆಕ್ಟಿಂಗ್ ಹೇಳ್ಕೊಡಕ್ಕಿರೋದು, ಭಾಷೆ ಹೇಳ್ಕೊಡಕ್ಕಲ್ಲ ಇರೋದು.
ರೋಲಿಂಗ್ ರೋಲಿಂಗ್
ಆಕ್ಷನ್.
ಈ ವರ್ಷ
ರೋಲಿಂಗ್.
ಸರ್ ಸರ್ ಏನಾದ್ರು ಡೈಲಾಗ್ ಹೇಳಿದ್ ನಾನು?
ಆಕ್ಷನ್.
ಏ ಇರಿ, ಹ್ಞೂ ನಾನೇ ಮರ್ತೋಯ್ತು, ಡೈಲಾಗ್ ಮರ್ತೋಯ್ತು.
ಏನಾಗಿದೆ ನಿಮ್ಗೆಲ್ಲನಾ?
ಹಾಂ,
ಏನ ಅಲ್ಲ, ಏನ್ ಫಸ್ಟ್ ಟೈಮ್? ಹಾ,
ಇದಕ್ಕಿದ್ದಂಗೆ
ಇದಕ್ಕಿದಾಗೆ ಏನಾಯ್ತು ನಿಮ್ಗೆಲ್ಲ?
ರೋಲಿಂಗ್.
ಎರಡ್ ಸಾವಿರ ರೂಪಾಯಿ ಕೊಡಕ್ಕಾಗಲ್ಲ ಅಂತ ನನ್ನ ಮಾತು ಕೇಳಲ್ವಾ? ಎರಡ್ ಸಾವಿರ ರೂಪಾಯಿ ಎಲ್ರಿಗೂ ಕೊಡಕ್ಕಾಗಲ್ಲ,
ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ? ದೊಡ್ಡ ಬರ್ಬಾರ್ದು, ಚೆನ್ನಾಗ್ ಕಾಣಲ್ಲ, ಹೋಗಿ ನೀವು. ಚೆನ್ನಾಗಿರಲ್ಲ, ಹೋಗಿ ನೀವು. ಹೋಗಿ ನೀವು.
ಲಾಸ್ಟ್ ಟೈಮು ಏನೋ ಕೊಡಕ್ ಹೋಗಿ ಹಿಂದೆನೋ ಕೊಟ್ಟಿದೀವಿ.
ಓಯ್, ಯಾಕೆ ಪುನೀತ್ ಬಾ, ಸಾಕು ಸಾಕು. ಎರಡೂವರೆಯಿಂದ ಪ್ರಾಕ್ಟೀಸ್ ಮಾಡಿದ್ಯಾ?
ಬಾಯ್ಲೆ
ಎರಡೂವರೆಯಿಂದ ಪ್ರಾಕ್ಟೀಸ್ ಮಾಡಿದ್ರೆ ಇವಾಗ ಕ್ಯಾಮ್ರಾ
ನಾನು ಹೇಳಿದ್ದೆ.
ನಾನ್ ಮೊದ್ಲಿಂದಾನು ಹೇಳ್ತಾ ಬಂದಿದ್ದೀನಿ, ನಾನ್ ಮೊದ್ಲಿಂದಾನು ಹೇಳ್ತಾ ಬಂದಿದ್ದೀನಿ, ಎರಡ್ ಸಾವಿರ ರೂಪಾಯಿ ಎಲ್ರಿಗೂ ಕೊಡಕ್ಕಾಗಲ್ಲ, ಎರಡ್ ಸಾವಿರ ರೂಪಾಯಿ ಎಲ್ರಿಗೂ
ಮುಂದೆ ಆಟ ಆಡ್ತಿದ್ದೀರಾ? ಮಾಡ್ಕೊಳ್ಳಿ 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 ಮಾಡ್ಕೊಳ್ಳಿ, ಬಾ ಬಾ. ಎಲ್ಲಿದ್ದೆ ಪೊಸಿಷನ್?
ಪೊಸಿಷನ್ ಪೊಸಿಷನ್
ಕೊಡಕ್ಕಾಗಲ್ಲ.
ಆ ಕಡೆ
ಕೇಳಲ್ಲ.
ಜೊತೆಗಿಂದ ಮಾನಿಟರ್ ಮಾಡಿ, ನನ್ನ ಮುಖ ಗೀಕ ನೋಡಾಗಿಲ್ಲ.
ಅಕ್ಕ, ನೀವು ಮಧ್ಯದಲ್ಲಿ ಬರ್ಬೇಡಿ, ನನ್ ಕಷ್ಟ ನನಗೆ. ನಮ್ಮಮ್ಮನೂ ಬರ್ಬೋದಿತ್ತಲ್ಲ, ಯಾಕೆ ಬಂದಿಲ್ಲ? ಚಿಕ್ಕೋರ್ ಮಧ್ಯ ದೊಡ್ಡೋರ್ ಬರ್ಬಾರ್ದು, ಚೆನ್ನಾಗ್ ಕಾಣಲ್ಲ. ಹೋಗಿ.
ಹೋಗಿ ಏನು, ನೀವು ಹೋಗಿ ಇಲ್ಲಿಂದ.
ನೀವು ಹೋಗಿ ಇಲ್ಲಿಂದ.
ವಿಷಯ ಏನು ಅಂತ ಹೇಳು. ನೀನೊಂದ್ ಹೇಳೋದು, ಇವ್ರಿಗೊಂದ್ ಇವ್ರೊಂದ್ ಹೇಳೋದು, ಯಾರದ್ ಸರಿ ಯಾರದ್ ತಪ್ಪು ಅಂತ.
ನಾವು ಯಾವತ್ತು ಯಾರ ಹತ್ರನೂ ಭಿಕ್ಷೆ ಬೇಡದವ್ರಲ್ಲ, ಪ್ರಾಮಿಸ್. ಅವ್ರವ್ರು ಏನೇನಿದೆ ನಿಮ್ದು ಡೈಲಾಗ್ ಏನಿದೆ ಅದು ಭಿಕ್ಷೆ ಬೇಡ. ಅವ್ರವ್ರಿಗೆ ಹೇಗೆ ಸಾಧ್ಯ ಆಗುತ್ತೆ, ಈ ಕಡೆ ನೋಡು, ಅವ್ರವ್ರಿಗೆ ಹೇಗೆ ಸಾಧ್ಯ ಆಗುತ್ತೋ ಹಾಗೆ ಶೇರ್ ಮಾಡಿದ್ದೀವಿ. ನಾವು ಒಬ್ಬೊಬ್ಬರಿಗೆ ಗಿಫ್ಟ್ ಕೊಡೋಕ್ಕಾಗಲ್ಲ ಅಂತ ಹೀಗೆ ಪ್ಲ್ಯಾನ್ ಮಾಡಿರೋದು. ಹಿಂಗೆ ಬರ್ಬೇಕು, ಹಿಂಗೆ ಹೋಗ್ಬೇಕು. ಹೋಗು ಹೋಗು, ಕಲ್ತ್ಕೋ.
ಶಾಂತಿ ಶಾಂತಿ ಅಕ್ಕ,
ಹೇಳ್ಕೊ ಹೇಳ್ಕೊ.
ಶಾಂತಿ ಅಕ್ಕ, ನಾವೇನು ಮಾಡಿಲ್ಲ. ನಮ್ಮ ಮನೆಗೂ ನಾವ್ ಯಾವತ್ತು ಯಾರು ನಾವ್ ನಮ್ಮ ಮನೆಗೂ ನಾವ್ ಯಾವತ್ತು ಯಾರ ಹತ್ರನೂ ಭಿಕ್ಷೆ ಬೇಡದವ್ರಲ್ಲ. ಅವ್ರವ್ರಿಗೆ ಹೇಗ್ ಸಾಧ್ಯ ಆಗುತ್ತೋ ಹಾಗೆ ಶೇರ್ ಮಾಡಿದ್ವಿ. ಒಬ್ಬೊಬ್ರಿಗೆ ಗಿಫ್ಟ್ ಕೊಡಕ್ಕಾಗಲ್ಲ ಅಂತ ಈ ಈ ತರ ಪ್ಲಾನ್ ಮಾಡಿದ್ವಿ. ಅವ್ರಲ್ಲ, ಎಲ್ಲಾರ್ಗು.
ರೆಡಿ ರೆಡಿ ರೆಡಿ
ಹೇಳೋದು.
ಓಕೆ ಓಕೆ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಕಷ್ಟ ನನಗೆ.
ಹತ್ರನೂ ಭಿಕ್ಷೆ ಬೇಡೋದಿಲ್ಲ.
ಏನು ಡೈಲಾಗು?
ಹೇಳೋದು, ಇವ್ರುಗಳಂತ ಹೇಳೋದು.
ರೋಲಿಂಗ್.
ಬರ್ತಡೆ, ಅದಕ್ಕೆ ಏನಾದ್ರೂ ಗಿಫ್ಟ್ ಕೊಡೋಣ
ಏನಿದು ಪ್ರಾಬ್ಲಮ್ ಅಲ್ಲಿಯ?
ಅಂದ್ರೆ ನಮ್ಗೆ ಎಲ್ರಿಗೂ ತುಂಬಾ ಇಷ್ಟ. ಕೊಡೋ ಗಿಫ್ಟ್.
ನಿಂದೇನು ಪ್ರಾಬ್ಲಮ್?
ರೋಲಿಂಗ್.
ನಮ್ ಕಷ್ಟ ಮಧ್ಯ ದೊಡ್ಡೋರು ಹೋಗಂಗಿಲ್ಲ.
ಹೋಗಿ ಅವ್ರಂದ್ರೆ ನಮ್ಮೆಲ್ರಿಗೂ ತುಂಬಾ ಇಷ್ಟ. ಏನಾದ್ರೂ ಗಿಫ್ಟ್ ಕೊಡೋಣ, ಕೊಡೋ ಗಿಫ್ಟ್ ಮನೆಗೆ ಯೂಸ್ ಆಗ್ಲಿ ಅಂತ ಡಿಸೈಡ್ ಮಾಡಿದ್ವಿ. ಅಕ್ಕ, ನೀವೇ ಹೇಳಿ, ನಮ್ಮೆಲ್ರಿಗೂ.
ಅಕ್ಕ, ನೀವು ಮಧ್ಯದಲ್ಲಿ ಬರಬೇಡಿ.
ಏನು?
ರೋಲಿಂಗ್.
ಆಕ್ಷನ್.
ಯಾಕೆ ಬಂದಿಲ್ಲ ಚಿಕ್ಕೋರ್ ವಿಷಯದಲ್ಲಿ ಮಧ್ಯದಲ್ಲಿ?
ಏನ್?